Pakistan ದಲ್ಲಿ ಅಣು ಎಂಜಿನಿಯರ್ಗಳೇ ಕಿಡ್ನಾಪ್, Uranium ಕೊಳ್ಳೆ ಹೊಡೆದ್ರ ಟಿಟಿಪಿ ಉಗ್ರರು. ಏನ್ ನಡೀತಾ ಇದೆ ನೆರೆ ರಾಷ್ಟ್ರದಲ್ಲಿ? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಏನಾದರೂ ಒಂದು ಕಾರಣಕ್ಕೆ ಯಾವಾಗಲೂ ಜಗತ್ತಿನಾದ್ಯಂತ ಸುದ್ದಿಯಲ್ಲಿರೋ ಪಕ್ಕದ Pakistan ದಿಂದ ಈಗ ಮತ್ತೊಂದು ಆಘಾತಕಾರಿ ಮಾಹಿತಿ ಹೊರಬರ್ತಾ ಇದೆ. ಒಂದಲ್ಲ ಎರಡಲ್ಲ, Pakistan ದಲ್ಲಿ ಹದಿನಾರು ಅಣು ಎಂಜಿನಿಯರ್ಗಳೇ ಅಪಹರಣಕ್ಕೆ ಒಳಗಾಗಿದ್ದಾರೆ, ಕಿಡ್ನಾಪ್ ಆಗಿದ್ದಾರೆ. ಖುದ್ದು Pakistan ಸರ್ಕಾರ ಕೂಡ ಒಪ್ಕೊಂಡಿದೆ. ಸಾಕಷ್ಟು ದೊಡ್ಡ ಪ್ರಮಾಣದ ಕೋಲಾಹಲ ವ್ಯಕ್ತ ಆಗ್ತಾ ಇದೆ ಪಾಕ್ನಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆರಂಭದಲ್ಲಿ ಉಗ್ರಗಾಮಿಗಳು ಮಾಡಿದ್ದಾರೆ ಅನ್ನೋ ಆರೋಪ ಇತ್ತು, ಆದರೆ ಈಗ ಸ್ವತಃ ಪಾಕ್ ಸೇನೆ ಮೇಲೆ ಆರೋಪ ಬರ್ತಾ ಇದೆ. ಹಾಗಿದ್ರೆ ಏನು ನಡೀತಾ ಇದೆ Pakistan ದಲ್ಲಿ? ಅಣು ತಜ್ಞರನ್ನ ಅಪಹರಣ ಮಾಡಿದವರು ಯಾರು? Iran ಹೆಸರು ಯಾಕೆ ಕೇಳಿ ಬರ್ತಾ ಇದೆ? ಇದಕ್ಕೆಲ್ಲ Pakistan ದ ಸೇನೆಯ ಮಾಸ್ಟರ್ ಮೈಂಡ್ ಅಂತ ಕೆಲ ಮಾನವ ಹಕ್ಕುಗಳ ಹೋರಾಟಗಾರರು ಯಾಕೆ ಆರೋಪ ಮಾಡ್ತಿದ್ದಾರೆ? ಜಗತ್ತಲ್ಲಿ ಉಂಟಾಗಿರೋ ಆತಂಕ ಎಂಥದ್ದು? ಇದರಿಂದ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ದಾರಿಯಲ್ಲೇ ಬಸ್ಗೆ ಅಡ್ಡ, ಅಣು ತಜ್ಞರನ್ನ ಹೊತ್ತೊಯ್ದ ಗುಂಪು. ಸ್ನೇಹಿತರೆ, ಈ ಘಟನೆ ಆಗಿರೋದು ಕಳೆದ ಗುರುವಾರ, ಅಂದ್ರೆ ಜನವರಿ ಒಂಬತ್ತನೇ ತಾರೀಕು. Pakistan ದಲ್ಲಿ ಖೈಬರ್ ಪಖ್ತುಂಖ್ವಾ ಭಾಗದಲ್ಲಿ ಈ ಅಪಹರಣ ಆಗಿದೆ. ಅಂದಹಾಗೆ ಇದೇ ಭಾಗದಲ್ಲಿ ಲಕ್ಕಿ ಮರ್ವಾತ್ ಅನ್ನೋ ಜಿಲ್ಲೆ ಬರುತ್ತೆ. ಪಾಕ್ ಸರ್ಕಾರ ಈ ಭಾಗದಲ್ಲಿ ಒಂದು ಅಟಾಮಿಕ್ ಎನರ್ಜಿ ಮೈನಿಂಗ್ ಪ್ರಾಜೆಕ್ಟ್ ನಡೆಸ್ತಾ ಇದೆ. Agriculture, Medicine, Industry ಹಾಗೆ ಇನ್ನಿತರ ಅಭಿವೃದ್ಧಿ ಕಾರ್ಯಗಳಿಗೆ, ನಾಗರಿಕ ಉದ್ದೇಶಗಳಿಗೆ ಇಲ್ಲಿ ಅಣು ಪ್ರಾಜೆಕ್ಟ್ಗಳು ನಡೀತಾ ಇದೆ ಅಂತ Pakistan ಹೇಳ್ತಾ ಇದೆ. ಇಲ್ಲಿ ದೊಡ್ಡ ಪ್ರಮಾಣದ Uranium ಸಂಗ್ರಹ ಇರೋ ಬಗ್ಗೆ ಕೂಡ ರಿಪೋರ್ಟ್ಸ್ ಇವೆ. ಸೊ ಈ ಭಾಗಕ್ಕೆ ಕೆಲಸಕ್ಕೆ ಅಂತ ಅಣು ಎಂಜಿನಿಯರ್ಸ್ ಹೋಗ್ತಾ ಇದ್ರು. ಕೆಲ ರಿಪೋರ್ಟ್ಗಳು ಇವ್ರನ್ನ ಕಾರ್ಮಿಕರು ಅಂತ ಇದ್ದಾರೆ, ಇನ್ನು ಕೆಲ ಕಡೆ ಅಣು ಎಂಜಿನಿಯರ್ಗಳು ಅಂತ ಹೇಳಲಾಗ್ತಿದೆ. ಕೆಲವರು ಕಾರ್ಮಿಕರ ಸೋಗಿನಲ್ಲಿ ಅಣು ಇಂಜಿನಿಯರ್ಗಳನ್ನ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದರೆ ಒಂದಂತೂ ಸ್ಪಷ್ಟ, Pakistan ದ ಅಣು ಪ್ರೋಗ್ರಾಮ್, ನ್ಯೂಕ್ಲಿಯರ್ ಪ್ರೋಗ್ರಾಮ್ಗೆ ಸಂಬಂಧಪಟ್ಟಂತೆ ಕೆಲಸಕ್ಕೆ ಹೋಗ್ತಿದ್ರು ಅನ್ನೋದಂತೂ ಸ್ಪಷ್ಟ ಇದೆ. ಆದರೆ ದಾರಿ ಮಧ್ಯೆ ಇವರ ಟೆಂಪೋ ಅಥವಾ ಬಸ್ ಥರದ ವಾಹನವನ್ನು ಒಂದು ಗುಂಪು ಅಡ್ಡಗಟ್ಟಿ ಅವ್ರನ್ನ ಅಪಹರಣ ಮಾಡಿದೆ. ಸಿಕ್ಕಿರೋ ಮಾಹಿತಿ ಪ್ರಕಾರ ಅಪರಿಚಿತ ಬಂದೂಕುಧಾರಿಗಳು ಮೊದಲಿಗೆ ಅವರ ಬಸ್ ಹತ್ರ ಬಂದಿದ್ದಾರೆ. ಎಲ್ಲರನ್ನ ಬಂದೂಕು ತೋರಿಸಿ ಕೆಳಗಿಳಿಸಿದ್ದಾರೆ. ಆಮೇಲೆ ಆ ಬಸ್ಗೆ ಬೆಂಕಿ ಇಟ್ಟು ಅದರೊಳಗಿದ್ದವ್ರನ್ನ ತಮ್ಮ ಜೊತೆಗೆ ಬೇರೆ ವೆಹಿಕಲ್ಗೆ ಹತ್ತಿಸ್ಕೊಂಡು ಹೋಗಿದ್ದಾರೆ. ಘಟನೆ ನಡೆದ ಕಬಲ್ ಖೈಲ್ ಜಾಗದಿಂದ ಇವರೆಲ್ಲ ಅಜ್ಞಾತ ಸ್ಥಳಕ್ಕೆ ಹೋಗಿದ್ದು ಅವರ ಮುಖ ಕೂಡ ಗುರುತು ಹಿಡಿಯೋಕೆ ಆಗಿಲ್ಲ. ಎಲ್ಲ ಕವರ್ ಮಾಡ್ಕೊಂಡಿದ್ರು ಅಂತ Pakistan ದ ಮಾಧ್ಯಮಗಳು ವರದಿ ಮಾಡಿವೆ. ಟಿಟಿಪಿ ಉಗ್ರರೇ ಮಾಡಿದ್ರ? ಆರಂಭದಲ್ಲಿ ಇದೇ ಅನುಮಾನವನ್ನ ವ್ಯಕ್ತಪಡಿಸಲಾಗಿತ್ತು. ಯಾಕಂದ್ರೆ ಈ ಖೈಬರ್ ಪಖ್ತುಂಖ್ವಾ ಭಾಗ ಅಫ್ಘಾನಿಸ್ತಾನದೊಂದಿಗೆ ಗಡಿ ಹಂಚಿಕೊಂಡಿರೋ ರಾಜ್ಯ. Pakistan ದ Taliban ಘಟಕ ಕೂಡ ಇದೇ ಭಾಗದಲ್ಲಿ ಫುಲ್ ಆಕ್ಟಿವ್ ಇದೆ. ಕೆಲವೊಂದಿಷ್ಟು ಕಡೆ ತೆರಿಗೆಯನ್ನ ಕೂಡ ಕಲೆಕ್ಟ್ ಮಾಡ್ತಾರೆ. ಈ ಮುಂಚೆ ಚೀನಾದ Belt and Road Initiative project ವಿಚಾರವಾಗಿ ಚೀನಾ ನಮ್ಮ ಭೂಮಿಯಲ್ಲಿ ಪ್ರಾಜೆಕ್ಟ್ ಮಾಡ್ತಾ ಇದೆ, ನಮಗೆ ಐದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು, ಇಲ್ಲಾಂದ್ರೆ ಈ ಪ್ರಾಜೆಕ್ಟನ್ನು ತಡೆ ಹಿಡಿತೀವಿ, ದಾಳಿನೂ ಮಾಡ್ತೀವಿ ಅಂತ ಧಮಕಿ ಹಾಕಿದ್ರು. ಅಷ್ಟರ ಮಟ್ಟಿಗೆ ಇಲ್ಲಿವರ ಪ್ರಭಾವ ಇದೆ. ಇತ್ತೀಚೆಗೆ ಇದೇ ಟಿ ಟಿ ಪಿ ಒಂದು ಇಂಪಾರ್ಟೆಂಟ್ ಘೋಷಣೆನೂ ಮಾಡಿತ್ತು. Pakistan ದಲ್ಲಿ ಇನ್ಮೇಲೆ ಬರೀ ಸೇನೆಯನ್ನ ಮಾತ್ರ ಗುರಿಯಾಗಿಸಿ ದಾಳಿ ಮಾಡಲ್ಲ, ಬದಲಿಗೆ ಸರ್ಕಾರಿ ಕಚೇರಿಗಳು, ಅಧಿಕಾರಿಗಳು, ಸೇನೆ ನಡೆಸ್ತಾ ಇರೋ ಉದ್ಯಮಗಳು, ಅವರ ಆರ್ಥಿಕ ಮೂಲಗಳನ್ನು ಕೂಡ ಟಾರ್ಗೆಟ್ ಮಾಡ್ತೀವಿ ಅಂತ ಹೇಳಿದರು. ಇದಾದ ಕೆಲ ದಿನಗಳಲ್ಲೇ ಈ ಘಟನೆಯಾಗಿದೆ. ಹೀಗಾಗಿ ಇದರಲ್ಲಿ ಟಿ ಟಿ ಪಿ ಕೈವಾಡ ಇದೆ ಅನ್ನೋ ಆರೋಪ ಜೋರಾಗಿ ಕೇಳಿಬಂದಿತ್ತು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಕೂಡ ರಿಲೀಸ್ ಆಗಿ ಅದರಲ್ಲಿದ್ದವರು ನಮ್ಮನ್ನು ಕೆಲ ಮುಜಾಹಿದೀನ್ಗಳು ಬಂಧಿಸಿದ್ದಾರೆ, ನಮ್ಮನ್ನು ಬಿಡಿಸ್ಕೊಂಡು ಹೋಗಿ ಅಂತ ಅದರಲ್ಲಿ ಅಳಲನ್ನು ತೋಡ್ಕೊಂಡಿದ್ರು. ಬಟ್ ಇದುವರೆಗೂ ಇವರು ಎಲ್ಲಿದ್ದಾರೆ, ಯಾವ ಜಾಗ ಇದು, ಈ ವಿಡಿಯೋದಲ್ಲಿ ಇರೋದು ನಿಜಕ್ಕೂ ಕಿಡ್ನಾಪ್ ಆಗಿರೋರೇನಾ ಅನ್ನೋದ್ರ ಬಗ್ಗೆ ಯಾವುದೇ ಖಚಿತತೆ ಇಲ್ಲ, ಅಫಿಷಿಯಲ್ ಕನ್ಫರ್ಮೇಷನ್ ಇಲ್ಲ. ಒಂದಷ್ಟು ಮೂಲಗಳ ಪ್ರಕಾರ ಎಂಟು ಮಂದಿಯನ್ನು ಸ್ಥಳೀಯ ಪೊಲೀಸರು ಕಾಪಾಡಿದ್ದಾರೆ ಅಂತ ಬರ್ತಾ ಇದೆ. ಆದರೆ ಇನ್ನೂ ಎಂಟು ಜನ ಎಲ್ಲಿದ್ದಾರೆ, ಒಟ್ಟು ಹದಿನಾರು ಜನದಲ್ಲಿ ಇನ್ನೂ ಅರ್ಧ ಜನ ಎಲ್ಲಿದ್ದಾರೆ ಗೊತ್ತಿಲ್ಲ. ಟಿ ಟಿ ಪಿ ಕೂಡ ಇದ್ರ ಬಗ್ಗೆ ಯಾವ ಕ್ಲಾರಿಟಿನೂ ಕೊಡ್ತಾ ಇಲ್ಲ. ಜೊತೆಗೆ ಇಂಟ್ರೆಸ್ಟಿಂಗ್ ಅಂದರೆ ಅಪಹರಣ ಮಾಡಿದವರು ಯಾವುದೇ ಡಿಮಾಂಡ್ ಕೂಡ ಇಟ್ಟಿಲ್ಲ. ಆದರೆ ಕಿಡ್ನಾಪ್ ಮಾಡಿರೋ ಟೈಮ್ನಲ್ಲಿ ಉಗ್ರರು Uranium ಅನ್ನು ಕೂಡ ತಗೊಂಡು ಹೋಗಿರೋ ಸಾಧ್ಯತೆ ಇದೆ ಅಂತ ಮೀಡಿಯಾ ರಿಪೋರ್ಟ್ಸ್ ಬರ್ತಾ ಇದ್ದಾವೆ. ಈ ಘಟನೆ ಹಿಂದೆ Pakistan ದ ಸೇನೆಯ ಕುತಂತ್ರ ಇರ್ಬೋದು ಅಂತ POK ಮೂಲದ ಮಾನವ ಹಕ್ಕುಗಳ ಹೋರಾಟಗಾರ ಅಮ್ಸದ್ ಆಯೂಬ್ ಮಿರ್ಜಾ ಆರೋಪ ಮಾಡಿದ್ದಾರೆ. ಇದಕ್ಕೆ ಅವ್ರದ್ದೇ ಆದ ಒಂದಷ್ಟು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯ ಪಾಕ್ ಅಣುಶಕ್ತ ರಾಷ್ಟ್ರ, ಅಣು ಕಾರ್ಯಕ್ರಮಗಳು ಬಹಳ ಬಿಗಿಯಾಗಿ ಸೂಕ್ತ ಭದ್ರತೆಯಿಂದ ಇರಬೇಕು. ಆದರೆ ಇಲ್ಲಿ ಎಲ್ಲವೂ ನಂಬೋಕೆ ಆಗದ ರೀತಿ ನಡೀತಾ ಇವೆ. ಇದೊಂದು ದೊಡ್ಡ ಪ್ಲಾನ್ ಥರ ಕಾಣಿಸ್ತಾ ಇದೆ. ಜೊತೆಗಿದು Pakistan ದ ಸೇನೆಯ ಒಳಗೆ ಯಾರೋ ಮಾಡಿರೋ ಸಾಧ್ಯತೆ ಇದೆ. ಕೆಲವೊಂದಷ್ಟು ಜನ ಬಂದು ನ್ಯೂಕ್ಲಿಯರ್ ಎಂಜಿನಿಯರ್ಸನ್ನು ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತಾರೆ ಅಂದರೆ ಏನರ್ಥ? ನ್ಯೂಕ್ಲಿಯರ್ ಸೈಟ್ನಲ್ಲಿ ಸೆಕ್ಯೂರಿಟಿ ಇರುತ್ತೆ ತುಂಬ. ಈಗ Uranium ಕಳ್ಳತನ ಆಗಿರೋ ಬಗ್ಗೆ ಕೂಡ ರಿಪೋರ್ಟ್ಸ್ ಬರ್ತಾ ಇದೆ. ಅಂದರೆ ಉಗ್ರರು Pakistan ಸೇನೆಯನ್ನು ದಾಟಿ ಅಷ್ಟು ಸೂಕ್ಷ್ಮ ಪ್ರದೇಶಕ್ಕೆ ಹೋಗೋಕೆ ಹೇಗೆ ಸಾಧ್ಯ? Iran ಗೆ Uranium ಕೊಡೋಕೆ Pakistan ದ ಕೆಲ ಸೇನಾಧಿಕಾರಿಗಳೇ ಇಲ್ಲಿ ಕಳ್ಳಾಟ ಮಾಡಿರ್ಬೋದು ಅಂತ ಮಿರ್ಜಾ ಆರೋಪ ಮಾಡಿದ್ದಾರೆ. ಸ್ನೇಹಿತರೆ, Pakistan ದ ಸೇನೆ ಅದರ ಕುತಂತ್ರಗಳು ಗೊತ್ತಿರೋರಿಗೆ ಇದೊಂದು ಇದೊಂದು ಪಾಸಿಬಿಲಿಟಿ ಆಗಿ ಕಾಣಿಸುತ್ತೆ. ಯಾಕಂದರೆ ಇವತ್ತು Pakistan ರಾಜಕೀಯವಾಗಿ ಆರ್ಥಿಕವಾಗಿ ಹಾಳಾಗಿರ್ಬೋದು, ಆದರೆ ದೇಶವನ್ನೇ ರೂಲ್ ಮಾಡ್ತಿರೋ ಅಲ್ಲಿನ ಸೇನೆ ಸ್ಟ್ರಾಂಗೇ ಇದೆ. ಆ ಸೇನೆಗೆ ಅಣು ಕಾರ್ಯಕ್ರಮ ಅನ್ನೋದು ಆತ್ಮ ಇದ್ದ ಹಾಗೆ, ಅದವರ ಶಕ್ತಿ ಕೂಡ. ಸೊ ಉಗ್ರ ಸಂಘಟನೆಯೊಂದು ಅದರ ಇಂಜಿನಿಯರ್ಸನ್ನು ಅಪಹರಣ ಮಾಡಿ Uranium ಕದ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ, ಆ ರೀತಿ ರಿಪೋರ್ಟ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ, Pakistan ಸೇನೆ ಏನೂ ಕ್ಲಾರಿಟಿನೇ ಕೊಡ್ತಾ ಇಲ್ಲ ಇದ್ರ ಬಗ್ಗೆ ಈ ವಿಡಿಯೋ ರೆಕಾರ್ಡ್ ಆಗೋ ತನಕ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಕ್ವಶನ್ಸ್ ರೈಸ್ ಆಗಿ ಆಗುತ್ತೆ. ಜೊತೆಗೆ Pakistan ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡುತ್ತೆ ಅಂತ ಈ ಹಿಂದೆ ಹಲವು ಸಲ ಪ್ರೂವ್ ಆಗಿದೆ. ನಿಮಗೆ ನಾರ್ತ್ ಕೊರಿಯಾ ಅಣುಶಕ್ತ ರಾಷ್ಟ್ರ ಅನ್ನೋದು ಗೊತ್ತು, ಆದರೆ ಆ ಆಯುಧ ಮತ್ತು ಟೆಕ್ನಾಲಜಿ ಕಿಮ್ ಫ್ಯಾಮಿಲಿಗೆ, ಉತ್ತರ ಕೊರಿಯಾಗೆ ಹೇಗೆ ಸಿಕ್ತು ಅಂತ ಹುಡುಕಿದ್ರೆ ಅಲ್ಲಿ Pakistan ದ ಹೆಸರು ಬರುತ್ತೆ. ಖುದ್ದು Pakistan ದ ಅಣುವಿಜ್ಞಾನಿ, ಪಾಕ್ ಅಣ್ವಸ್ತ್ರ ಕಾರ್ಯಕ್ರಮದ ಪಿತಾಮಹ ಅಬ್ದುಲ್ ಖಾದೀರ್ ಖಾನ್ ಇದನ್ನು ಒಪ್ಕೊಂಡಿದ್ರು. ಎರಡು ಸಾವಿರದ ನಾಲ್ಕರಲ್ಲಿ ಪಬ್ಲಿಕ್ ಆಗಿ ಮಾತನಾಡಿದ ಖಾನ್, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರನೇ ಇಸವಿ ತನಕ Pakistan ಉತ್ತರ ಕೊರಿಯಾಗೆ ಅಣು ಟೆಕ್ನಾಲಜಿಯನ್ನು ಕೊಟ್ಟಿದೆ ಅಂತ ಹೇಳಿದರು. ಜೊತೆಗೆ ಈ ಅವಧಿಯಲ್ಲಿ ನಾರ್ತ್ ಕೊರಿಯಾಗೆ ಅವರು ಹದಿಮೂರು ಸಲ ವಿಸಿಟ್ ಕೂಡ ಮಾಡಿದ್ರು. ಉತ್ತರ ಕೊರಿಯಾಗೆ ನ್ಯೂಕ್ಲಿಯರ್ ಟೆಕ್ನಾಲಜಿ ಕೊಟ್ಟರೆ Pakistan ಕ್ಕೆ ಬ್ಯಾಲಿಸ್ಟಿಕ್ ಮಿಸೈಲ್ ಟೆಕ್ನಾಲಜಿ ಅವ್ರು ಕೊಡ್ತಾರೆ ಅನ್ನೋದು ಲೆಕ್ಕಾಚಾರ ಆಗಿತ್ತು, ಬಾರ್ಟರ್ ಸಿಸ್ಟಮ್.
ಅದನ್ನು ಸಾಕಷ್ಟು ಪಾಕಿಸ್ತಾನಿ ನಾಯಕರುಗಳು ಆಲ್ರೆಡಿ ಒಪ್ಕೊಂಡಿದ್ದಾರೆ. ಹೀಗಾಗಿ ಅಣುಶಕ್ತ ರಾಷ್ಟ್ರವಾಗೋಕೆ ಪ್ರಯತ್ನ ಪಡ್ತಿರೋ Iran ಗೆ ಕೆಲ ಪಾಕ್ ಅಧಿಕಾರಿಗಳು ಹೆಲ್ಪ್ ಮಾಡಿರಬಹುದು, Iran ಗೆ Uranium ಒದಗಿಸೋಕೆ ಕಳ್ಳದಾರಿಯ ನಾಟಕವನ್ನು ಮಾಡಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸಲಾಗ್ತಾ ಇದೆ. ಸ್ನೇಹಿತರೆ, ಹಾಗೆ ನೋಡಿದ್ರೆ ಈ ಅಪಹರಣ, ಹತ್ಯೆ ಮಾಡೋದು Pakistan ಕ್ಕೆ ಹೊಸ ವಿಚಾರ ಎಲ್ಲ ಅಲ್ಲ. ಜನವರಿ ಹನ್ನೆರಡು ಹದಿಮೂರನೇ ತಾರೀಕು ಕೂಡ ಬಲೂಚಿಸ್ತಾನದಲ್ಲಿ ಪಾಕ್ ವಿರುದ್ಧ ದೊಡ್ಡ ಹೋರಾಟ ನಡೆದಿದೆ. Pakistan ಸೇನೆ ಹತ್ತಕ್ಕೂ ಅಧಿಕ ಬಲೂಚ್ ಹೋರಾಟಗಾರರನ್ನ ಅಪಹರಣ ಮಾಡಿದೆ ಅಂತ ಬಲೂಚಿ ಜನ ಪ್ರತಿಭಟಿಸ್ತಾ ಇದ್ದಾರೆ. ರೋಡ್ ಬ್ಲಾಕ್ ಮಾಡಿ ಅವ್ರನ್ನ ಬಿಡಿ ಅಂತ ಆಗ್ರಹ ಮಾಡ್ತಿದ್ದಾರೆ. ಸೊ ಅಮೆರಿಕ ಜೊತೆಗೆ ಸಂಬಂಧ ಹಾಳು ಮಾಡಿಕೊಂಡು ಮಿಸೈಲ್ ವಿಚಾರವಾಗಿ ಜಗಳ ಮಾಡಿಕೊಂಡಿರೋ Pakistan ಈಗ Iran ಗೆ ಹೆಲ್ಪ್ ಮಾಡಿರಬಹುದು ಅನ್ನೋ ಸಾಧ್ಯತೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಮಾಡಲಾಗ್ತಿದೆ. ಇದೇ ಕಾರಣಕ್ಕೆ ಈ ಇನ್ಸಿಡೆಂಟನ್ನು ಲಘುವಾಗಿ ತಗೋಬೇಡಿ, ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಇದರ ಬಗ್ಗೆ ತನಿಖೆ ನಡೆಸಬೇಕು ಅಂತ ಸಾಕಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಾಯಗಳು ಕೇಳಿಬರ್ತಾ ಇದೆ. ಜೊತೆಗೆ Pakistan ದ ನ್ಯೂಕ್ಲಿಯರ್ ಅಸ್ತ್ರದ ಬಗ್ಗೆ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಕಳವಳ ವ್ಯಕ್ತವಾಗ್ತಾ ಇದೆ. ಲಂಟಾನದ ಜಿಗ್ಗಿನಂತೆ Pakistan ದ ತುಂಬ ಹರಡ್ಕೊಂಡಿರೋ ಉಗ್ರರು ನಾಳೆ Pakistan ದ ಅಣು ಕಾರ್ಯಕ್ರಮವನ್ನು ಟಾರ್ಗೆಟ್ ಮಾಡಿದ್ರೆ ಅಥವಾ ಕಂಟ್ರೋಲಿಗೆ ತಗೊಂಡ್ಬಿಟ್ರೆ ಅದರಿಂದ ಮುಂದಿನ ದಿನಗಳಲ್ಲಿ ಇಡೀ ಜಗತ್ತಿಗೆ ಅಪಾಯ ಅನ್ನೋದು ಜಗತ್ತಿಗೆ ಬಹಳ ದಿನಗಳಿಂದಲೂ ದಶಕಗಳಿಂದಲೂ ಇರೋ ಭಯ. ಇಲ್ಲಿ ಇವರು ರೆಡಿಯಾಗಿರೋ ಅಣ್ವಸ್ತ್ರಗಳನ್ನೇ ಕೈಗೆ ತಗೋಬೇಕು ಅಂತಿಲ್ಲ, ಆದರೆ ಟೆಕ್ನಾಲಜಿ ಮತ್ತು ಬೇಕಾದ ಮೆಟೀರಿಯಲ್ಸ್ ಸಿಕ್ಕಿದ್ರೆ ಸಾಕು. ವಿಜ್ಞಾನಿಗಳಿಗೆ ಹಣ, ಇನ್ನಿತರ ಆಮಿಷ ಒಡ್ಡಿ ಇಂದಲ್ಲ ಹತ್ತು ವರ್ಷ ಕೆಲಸ ಮಾಡಿ ಉಗ್ರ ಸಂಘಟನೆಗಳು ಅಥವಾ ಉಗ್ರ ರಾಷ್ಟ್ರಗಳು ಒಂದಷ್ಟಿದ್ದಾವೆ. ಉಗ್ರರೇ ಒಂದಷ್ಟು ರಾಷ್ಟ್ರಗಳನ್ನು ಆಳ್ತಿರೋ ಸಿಚುವೇಶನ್ ಕೂಡ ಕೆಲವು ಕಡೆ ಇದೆ. ಅವ್ರ ಕೈಗೆ ಸಿಕ್ಕಿಬಿಟ್ರೆ ಕತೆ ಏನು ಅನ್ನೋ ಪ್ರಶ್ನೆ ಇದೆ. ಈ ಎಲ್ಲ ಆಯಾಮಗಳಿಂದ Pakistan ದಲ್ಲಿ ಆಗಿರೋ ಘಟನೆ ಬಹಳ ಆತಂಕ ಕಾರಣ ಆಗ್ತಾ ಇದೆ.